ಸ್ನೇಹಿತರೆ, ಇದೀಗ ರೈತರಿಗೆ ಗುಡ್ ನ್ಯೂಸ್ ಸಿಗುವ ಸುದ್ದಿಯೊಂದು ಇದೆ. ಸೊ ಇದೀಗ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಬೃಹತ್ ಶುಭ ಸುದ್ದಿಯೊಂದನ್ನು ಸರ್ಕಾರ ಇದೀಗ ನೀಡಿದೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಇದೀಗ ಮುಂದಿನ ಹಣಕಾಸು ವರ್ಷದ ಕೇಂದ್ರ ಬಜೆಟ್ಗೆ ಸಂದರ್ಭದಲ್ಲಿ ಈ ಯೋಜನೆಯ ವಾರ್ಷಿಕ ಸಹಾಯಧನ ಮೊತ್ತವನ್ನು ಹೆಚ್ಚಳ ಮಾಡುವ ಬಗ್ಗೆ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಸೊ 6000 ರೂಪಾಯಿ ಬದಲಿಗೆ 9000 ಮೊತ್ತ ಸಿಗಲಿದೆಯಂತೆ. ಪ್ರಸ್ತುತ ರೈತರಿಗೆ ವಾರ್ಷಿಕವಾಗಿ 3 ಕಂತುಗಳಲ್ಲಿ ನೀಡಲಾಗ್ತಾ ಇರುವಂತಹ 6000 ರೂಪಾಯಿ ಮೊತ್ತವನ್ನ 9000ಕ್ಕೆ ಏರಿಸುವ ಪ್ರಸ್ತಾವನೆ ಇದೀಗ ಚರ್ಚೆಯಲ್ಲಿದೆ. ಸೊ ಕಳೆದ ಕೆಲವು ವರ್ಷಗಳಿಂದ ಕೃಷಿ ಸಂಬಂಧಿತ ವಸ್ತುಗಳಾದ ಗೊಬ್ಬರ, ಬೀಜ ಮತ್ತು ಡೀಸೆಲ್ ಬೆಲೆ ಏರಿಕೆಯಾಗಿದ್ರು PM Kisan ಮೊತ್ತದಲ್ಲಿ ಬದಲಾವಣೆಯಾಗಿರಲಿಲ್ಲ. ಸೊ ರೈತರ ಕೃಷಿ ವೆಚ್ಚವನ್ನು ಸರಿದೂಗಿಸಲು ಮತ್ತು ನಿಜವಾದ ಆರ್ಥಿಕ ನೆರವನ್ನು ನೀಡಲು ಸರ್ಕಾರ ಇದೀಗ ಈ ನಿರ್ಧಾರಕ್ಕೆ ಮುಂದಾಗಿದೆ. ಸೊ ಈ ಕುರಿತ ಅಂತಿಮ ನಿರ್ಧಾರವು ಕೇಂದ್ರ ಬಜೆಟ್ ಮಂಡನೆಯ ಸಮಯದಲ್ಲಿ ಹೊರಬೀಳುವ ನಿರೀಕ್ಷೆ ಇದೆ. ಸೊ ಈ ಮೊತ್ತ ಹೆಚ್ಚಳ ಘೋಷಣೆಯಾದರೆ ಕೋಟ್ಯಾಂತರ ರೈತರಿಗೆ ದೊಡ್ಡ ಮಟ್ಟದ ಆರ್ಥಿಕ ಬೆಂಬಲ ಕೂಡ ಸಿಗ್ತದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.